ನಗರದ ಟೌನ್ ಹಾಲ್ನಲ್ಲಿ ಮಹಾನ್ ವ್ಯಕ್ತಿಗಳ ಜನ್ಮದಿನಾಚರಣೆ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ನಗರಸಭೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಿಂಧನೂರು ಇವರ ವತಿಯಿಂದ ನಗರದ ಟೌನ್ ಹಾಲ್ನಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ದೇವರಾಜು ಅರಸುರವರ ಒಂದೂರ ಒಂಬತ್ತನೇ ಜನ್ಮದಿನಾಚರಣೆ ಹಾಗೂ ಬ್ರಹ್ಮಶ್ರೀ ನಾರಾಯಣ ಗುರೂಜಿಯವರ ಜನ್ಮದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮಹಾನ್ ವ್ಯಕ್ತಿಗಳ ಜಯಂತಿಯನ್ನು ತಹಸೀಲ್ ಕಚೇರಿಯಲ್ಲಿ ಆಚರಿಸಿ ಕೃಷಿ ಮಾರುಕಟ್ಟೆಯಲ್ಲಿರುವ ಡಿ ದೇವರಾಜು ಅರಸುರವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ನಂತರ ನಗರದ ಟೌನ್ ಹಾಲ್ನಲ್ಲಿ ಅರ್ಥಪೂರ್ಣವಾಗಿ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಭಾಗವಹಿಸಿ ಮಾತನಾಡಿದರು. ದಿವಂಗತ ದೇವರಾಜು ಅರಸುರವರು ಹಿಂದುಳಿದ ವರ್ಗಗಳ ಮಹಾನ್ ಧೀಮಂತ ಮಂತ್ರಿಯಾಗಿದ್ದರು. ಹಿಂದುಳಿದ ವರ್ಗಗಳಿಂದ ಬಂದ ವಿದ್ಯಾರ್ಥಿಗಳಿಗೆ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಹಾಸ್ಟೆಲ್ಗಳನ್ನು ಸ್ಥಾಪನೆ ಮಾಡಿದರು. ದಲಿತರು ಮತ್ತು ಜೀತದಾಳುಗಳಿಂದ ರಾತ್ರಿ ಮಣ್ಣು ಸಾಗಿಸುವುದನ್ನು ರದ್ದುಪಡಿಸಿದರು. ಅವರ ನೇತೃತ್ವದಲ್ಲಿ ಭೂ ಸುಧಾರಣೆ, ಅದರಲ್ಲಿ ಭೂಮಿಯನ್ನ ಉಳುವವನೇ ಮಾಲೀಕನಾಗಬಹುದು ಎಂಬುದನ್ನ ಮಾದರಿಯಾಗಿತ್ತು ಮತ್ತು ಸಾಮಾಜಿಕ ಅಸಮಾನತೆಯನ್ನು ಹೋಗಲಾಡಿಸಿದ್ರು ಹಾಗೂ ಈ ಜಗತ್ತಿನಲ್ಲಿ ಇರುವುದು ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ತತ್ವವನ್ನ ಬ್ರಹ್ಮಶ್ರೀ ನಾರಾಯಣ ಗುರೂಜಿಯವರು ಜಗತ್ತಿಗೆ ಸಾರಿದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅರುಣ್ ದೇಸಾಯಿ, ಪೌರಾಯುಕ್ತ ಮಂಜುನಾಥ ಗುಂಡೂರು, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಎಂ ದೊಡ್ಡ ಬಸವರಾಜ ಸೋಮನಗೌಡ ಬಾರದಲ್ಲಿ, ರಾಜುಗೌಡ ಬಾರಲಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವೆಂಕಟೇಶ್ ನಾಯಕ್.
ಇವತ್ತು ಅಂಬೇಡ್ಕರ್ ಇರ್ಬೋದು, ಬಸವಣ್ಣವ್ರು ಇರ್ಬೋದು, ಗಾಂಧಿಗಳಿರ್ಬೋದು, ನಾರಾಯಣ ಸ್ವಾಮಿ ಗುರುಗಳಿರ್ಬೋದು, ದೇವರಾಜ ಅರಸರಿರ್ಬೋದು, ಇವರೆಲ್ಲರ ವಿಚಾರಗಳು ಕೂಡ ಒಂದೇ ಆಗಿದ್ವು. ಈ ದೇಶದಲ್ಲಿ ಸಮಾನತೆ ಬರಬೇಕು, ಯಾರು ಮೇಲಲ್ಲ ಕೀಳಲ್ಲ, ಎಲ್ಲರಿಗೂ ಸಮಾನತ ಸಮಾನವಾಗಿ ಸರ್ಕಾರದ ಸವಲತ್ತುಗಳು ಸಿಗಬೇಕು, ನಾವೆಲ್ಲರೂ ಕೂಡ ಒಂದೇ ಅನ್ನುವಂಥ ಭಾವನೆಯಿಂದ ಈ ದೇಶದಲ್ಲಿ ಬದುಕಬೇಕು ಅನ್ನುವಂಥ ದೃಷ್ಟಿನೇ ನಮ್ಮ ಸಂವಿಧಾನ ಹೇಳುವಂತಹದ್ದು ಎಲ್ಲರೂ ಹೇಳ್ಕೊಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಇವತ್ತು ಸಂವಿಧಾನ ನಮಗೆ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಸಂವಿಧಾನದ ಅಡಿಯಲ್ಲಿ ಇವತ್ತು ಆಡಳಿತ ನಡೀತಾ ಇದೆ. ಎಲ್ಲಿ ಲೋಪದೋಷಗಳಾಗಿದ್ದಾವೆ ಅದನ್ನು ನಾವೆಲ್ಲರೂ ಕೂಡ ಪ್ರಜೆಗಳೇನಾಗಿದ್ದೀವಿ, ನಾವು ಬೆರಳೆತ್ತಿ ತೋರಿಸುವಂತಹದ್ದು, ಕೈ ಎತ್ತಿ ತೋರಿಸುವಂತಹದ್ದು, ಆ ಸವಲತ್ತುಗಳನ್ನು ಪಡ್ಕೊಳ್ತಕ್ಕಂಥದ್ದು. ಇವತ್ತೆಲ್ಲ ಸರ್ಕಾರದವರು ಸಾಕಷ್ಟು ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ.